ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಮಾನಾರ್ಥಕ ಪದಗಳು ಮನೆ, ಹೂವು, ಗಾಳಿ, ತಂದೆ ಮತ್ತು ತಾಯಿ ಈ ಶಬ್ದಗಳಿಗೆ ಸಮಾನಾರ್ಥಕ ಪದಗಳು. ಅದಕ್ಕಿಂತ ಮೊದಲು ಇವತ್ತಿನ ಹಿತನುಡಿ. ಬದುಕು ಸಿಂಪಲ್ ಆಗಿದ್ರೂ ಪರವಾಗಿಲ್ಲ, ನೆಮ್ಮದಿಯಾಗಿದ್ದೀವಾ ಅನ್ನೋದು ಮುಖ್ಯ ಅಷ್ಟೇ. ಈಗ ಸಮಾನಾರ್ಥಕ ಪದಗಳು ಮನೆ ಶಬ್ದಕ್ಕೆ ಮೊದಲನೇದಾಗಿ ವಸತಿ, ವಾಸಸ್ಥಳ, ಬಿಡಾರ, ನಿವಾಸ, ಬೀಡು, ಆಗರ, ನೆಲೆ, ಗೃಹ, ಸದನ, ಆಲಯ, ಧಾಮ, ನಿಲಯ. ಇವಿಷ್ಟು ಸಮಾನಾರ್ಥಕ ಪದಗಳು ಮನೆ ಶಬ್ದಕ್ಕೆ. ಈಗ ಹೂವು ಈ ಪದಕ್ಕೆ ಸಮಾನಾರ್ಥಕ ಶಬ್ದಗಳು ಮೊದಲನೇದಾಗಿ ಕುಸುಮ, ಪುಷ್ಪ, ಸುಮ, ಅಲರ, ಪ್ರಸೂನ, ಸುಮನ. ಈಗ ಗಾಳಿ. ಮೊದಲನೇದಾಗಿ ಅನಿಲ, ವಾಯು, ಪವನ, ಮಾರುತ, ಪವಮಾನ, ಉಸಿರು, ಜೀವಧಾತು, ಹವಾ. ಇವಿಷ್ಟು ಸಮಾನಾರ್ಥಕ ಪದಗಳು ಗಾಳಿ ಶಬ್ದಕ್ಕೆ. ಈಗ ತಂದೆ ಈ ಪದಕ್ಕೆ ಸಮಾನಾರ್ಥಕ ಶಬ್ದಗಳು ಮೊದಲನೇದಾಗಿ ಅಪ್ಪ, ಜನಕ, ಜನ್ಮದಾತ, ಪಿತೃ, ಜನ್ಮ ಕೊಟ್ಟವರು, ಅಪ್ಪಯ್ಯ, ಅಯ್ಯ. ಇವಿಷ್ಟು ಸಮಾನಾರ್ಥಕ ಪದಗಳು ತಂದೆ ಶಬ್ದಕ್ಕೆ. ಈಗ ತಾಯಿ. ಮೊದಲನೇದಾಗಿ ಅಮ್ಮ, ಅವ್ವ, ಜನನಿ, ಜನ್ಮದಾತೆ, ಮಾತೆ, ಅಬ್ಬೆ, ಅಮ್ಮಾಜಿ, ಜನ್ಮದಾತ್ರಿ, ಮಾಯಿ, ಹಡೆದವಳು, ಮಾತೃ. ಇವಿಷ್ಟು ಸಮಾನಾರ್ಥಕ ಪದಗಳು ತಾಯಿ ಪದಕ್ಕೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.